Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಟಿನಡ್ಕ. ಇದ್ರೆ ನೆಮ್ಮದಿಯಾಗಿರ್ಬೇಕು. ಇದು ನಾಳೆ ಬೆಳಗ್ಗೆ ರಿಲೀಸ್ ಆಗಲಿರುವ ನಟ ದರ್ಶನ್ ಅವರ ಡೆವಿಲ್ ಸಿನಿಮಾದ ಟೈಟಲ್ ಸಾಂಗ್. ಇದ್ರೆ ನೆಮ್ಮದಿಯಾಗಿರ್ಬೇಕೆಂಬ ದರ್ಶನ್ ಅವರ ಹೇಳಿಕೆಯೊಂದು ಈ ಹಿಂದೆ ತುಂಬಾನೇ ವೈರಲ್ ಆಗಿತ್ತು. ಅವರೇ ಹೇಳಿದ್ದ ಆ ಲೈನ್ ಈಗ ಡೆವಿಲ್ ಸಿನಿಮಾದಲ್ಲಿ ಹಾಡಾಗಿ ಮೂಡಿ ಬಂದಿದೆ. ಆ ಹಾಡು ನಾಳೆ ಬೆಳಗ್ಗೆ ಬಿಡುಗಡೆ ಆಗಬೇಕಾಗಿತ್ತು. ಆ ಬಗ್ಗೆ ಸ್ವತಃ ದರ್ಶನ್ ಅವರೇ ತನ್ನ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಮಾಹಿತಿಯನ್ನ ನೀಡಿದ್ರು. ಆದರೆ ಆ ಸಾಂಗ್ ರಿಲೀಸ್ಗೂ ಮುನ್ನವೇ ನಟ ದರ್ಶನ್ ಅವರ ನೆಮ್ಮದಿ ಕೆಟ್ಟು ಹೋಗಿದೆ. ಹಾಗಾಗಿ ನಾಳೆಯ ಹಾಡಿನ ರಿಲೀಸ್ ಮುಂದೂಡಲಾಗಿದೆ. ಇದ್ರೆ ನೆಮ್ಮದಿಯಾಗಿರ್ಬೇಕು ನಿಜ, ಆದರೆ ಮಾಡಬಾರದನ್ನ ಮಾಡಿದ್ರೆ ನೆಮ್ಮದಿಯಾಗಿರೋಕೆ ಆಗಲ್ಲ ಅನ್ನೋದು ಅವರಿಗೆ ಈಗ ಅರಿವಾಗಿರಬಹುದು. ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂದಿದ್ದ ದರ್ಶನ್ ಈಗ ನೆಮ್ಮದಿ ಕಳೆದುಕೊಳ್ಳುವಂತಾಗಿದೆ. ಅವರೀಗ ಜೈಲು ಸೇರಿ ನೆಮ್ಮದಿ ಕಳೆದುಕೊಳ್ಳುವಂತಾಗಿದೆ. ದರ್ಶನ್ ಎಷ್ಟು ನೆಮ್ಮದಿ ಕಳೆದುಕೊಂಡಿದ್ದಾರೆ ಅಂದ್ರೆ, ಕಮ್ಮಿ ಅಂದ್ರೂ ಅವರು ಮುಂದಿನ ಆರು ತಿಂಗಳುಗಳ ಕಾಲ ನೆಮ್ಮದಿಯಿಂದ ಇರೋಕೆ ಸಾಧ್ಯನೇ ಇಲ್ಲ ಅಂತ ಅನ್ಸುತ್ತೆ. ಕನಿಷ್ಠ ಅಂದ್ರೂ ಮುಂದಿನ ಆರು ತಿಂಗಳ ಕಾಲ ದರ್ಶನ್ ಜೈಲಲ್ಲೇ ಕಾಲ ಕಳಿಬೇಕಾಗತ್ತೆ. ಮುಂದಿನ ಆರು ತಿಂಗಳು ಅವರಿಗೆ ಬೇಲ್ ಸಿಗುವ ಸಾಧ್ಯತೆ ಇಲ್ಲ ಅಂತ ಕಾಣುತ್ತೆ. ನಟ ದರ್ಶನ್ ತೂಗುದೀಪ್ ಅವರಿಗೆ ಈಗ ಮತ್ತೆ ಕೆಟ್ಟ ಕಾಲ ಬಂದಿದೆ. ಅವರು ಇವತ್ತು ಮತ್ತೆ ಜೈಲು ಸೇರಿದ್ದಾರೆ. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ನಂಬರ್ ಟೂ ಆರೋಪಿ ದರ್ಶನ್ ಸೇರಿದಂತೆ ಏಳು ಮಂದಿ ಆರೋಪಿಗಳು ಇಂದು ಮತ್ತೆ ಜೈಲು ಸೇರಿದ್ದಾರೆ. ಕೊಲೆ ಆರೋಪಿಗಳಿಗೆ ಕರ್ನಾಟಕದ ಹೈಕೋರ್ಟ್ ನೀಡಿದ್ದ ಜಾಮೀನನ್ನ ಸುಪ್ರೀಂ ಕೋರ್ಟ್ ಇಂದು ರದ್ದು ಮಾಡಿತ್ತು. ಅದರ ಬೆನ್ನಲ್ಲೇ ದರ್ಶನ್ ಸೇರಿ ಏಳು ಮಂದಿ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ರು. A one Pavithra Gowda, A two Darshan, A six Jagadish, A seven Anukumar, A eleven Nagaraj, A twelve Lakshman, A fourteen Pradosh ಮತ್ತೆ ಜೈಲು ಪಾಲಾಗಿದ್ದಾರೆ. ಅಂದ ಹಾಗೆ ನಟ ದರ್ಶನ್ ಇದು ಮೂರನೇ ಸಲ ಜೈಲಿಗೆ ಹೋಗ್ತಾ ಇರೋದು. ಇದು ಅವರ ಮೂರನೇ ಬಾರಿಯ ಜೈಲು ಎಂಟ್ರಿ. ಮೂರು ಸಲವೂ ಅವರು ಹೋಗಿರೋದು ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿಗೆ. ಮೊದಲಿಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಪತ್ನಿ ಮೇಲೆ ಹಲ್ಲೆ ನಡೆಸಿದ ಕೇಸಲ್ಲಿ ಜೈಲಿಗೆ ಹೋಗಿದ್ರು. ಎರಡನೇ ಸಲ ಅವರು ಜೈಲಿಗೆ ಹೋಗಿದ್ದು ಕಳೆದ ವರ್ಷ ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಎಂಬಾತನ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ರು. ಬಳಿಕ ಹೈಕೋರ್ಟ್ನಿಂದ ಜಾಮೀನು ಪಡೆದು ಹೊರಬಂದಿದ್ರು. ಇವತ್ತು ಸುಪ್ರೀಂ ಕೋರ್ಟ್ ಆ ಪ್ರಕರಣದಲ್ಲಿ ದರ್ಶನ್ ಜಾಮೀನು ರದ್ದು ಮಾಡಿ ಅವರ ಬಂಧನಕ್ಕೆ ಆದೇಶ ಕೊಡ್ತು. ದರ್ಶನ್ ಬೇಲು ರದ್ದಾಗಬಹುದು ಎಂಬ ಮುನ್ಸೂಚನೆ ಸುಪ್ರೀಂ ಕೋರ್ಟ್ ವಿಚಾರಣೆ ನಡೆಯುತ್ತಾ ಇರುವಾಗಲೇ ಸಿಕ್ಕಿತ್ತು. ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತಿರಬೇಕಾದ್ರೆ ನ್ಯಾಯಾಧೀಶರು ಹೈಕೋರ್ಟ್ ಬೇಲ್ ಕೊಟ್ಟಿದ್ದರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ರು. ಹೈಕೋರ್ಟ್ ಆದೇಶಕ್ಕೆ ಛೀಮಾರಿ ಕೂಡ ಹಾಕಿದ್ರು. ವಿಚಾರಣೆ ವೇಳೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮಾತುಗಳು ದರ್ಶನ್ ಮತ್ತು ಇತರೆ ಆರೋಪಿಗಳ ಬೇಲ್ ರದ್ದಾಗುವ ಬಗ್ಗೆ ಮುನ್ಸೂಚನೆ ನೀಡಿದಂತೆ ಇತ್ತು. ಇದೀಗ ಅದು ನಿಜ ಆಗಿದ್ದು ದರ್ಶನ್ ಸೇರಿ ಏಳು ಮಂದಿ ಆರೋಪಿಗಳ ಜಾಮೀನು ರದ್ದಾಗಿದೆ. ಅದರ ಬೆನ್ನಲ್ಲೇ ಬೆಂಗಳೂರು ಪೊಲೀಸರು ದರ್ಶನ್ ಅವರನ್ನ ಬಂಧಿಸಿ ಜೈಲಿಗೆ ಅಟ್ಟಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ಅಂತ ಕರೆಸಿಕೊಳ್ಳುವ Kannada ದ ಪ್ರಖ್ಯಾತ ನಟ ದರ್ಶನ್ ಈಗ ಪರಪ್ಪನ ಅಗ್ರಹಾರದಲ್ಲಿ ಜೈಲು ಹಕ್ಕಿಯಾಗಿದ್ದಾರೆ. ಹಾಗಿದ್ರೆ ಮುಂದೇನು?
ಕಾನೂನು ಪಂಡಿತರ ಪ್ರಕಾರ ಮುಂದಿನ ಆರು ತಿಂಗಳುಗಳ ಕಾಲ ದರ್ಶನ್ಗೆ ಜಾಮೀನು ಸಿಗಲು ಚಾನ್ಸೇ ಇಲ್ವಂತೆ. ಇನ್ನೇನಿದ್ರೂ ದರ್ಶನ್ ಬೇಲ್ ಕೊಡುವಂತೆ ಸುಪ್ರೀಂ ಮುಂದೆಯೇ ಹೋಗ್ಬೇಕಾಗತ್ತೆ. ಅದಕ್ಕೆ ಕನಿಷ್ಠ ಆರು ತಿಂಗಳ ಕಾಲಾವಕಾಶವಾದರೂ ಬೇಕಾಗಬಹುದು. ಇದು ಕನಿಷ್ಠ ಆರು ತಿಂಗಳು, ಗರಿಷ್ಠ ಇನ್ನೂ ಹೆಚ್ಚಾಗಬಹುದು. ವರ್ಷಕ್ಕೂ ಅಧಿಕ ಕಾಲ ದರ್ಶನ್ ಜೈಲಿನಲ್ಲೇ ಕಾಲ ಕಳೆಯುವ ಸಾಧ್ಯತೆಯೂ ಇದೆ. ವಿಚಾರಣೆ ಮುಗಿಯೋ ತನಕವೂ ದರ್ಶನ್ ಜೈಲಿನಲ್ಲೇ ಕಾಲ ಕಳೆಯುವ ಸಾಧ್ಯತೆಯೂ ಇದೆ. ಇವತ್ತು ಜಾಮೀನು ರದ್ದು ಮಾಡಿರುವ ಸುಪ್ರೀಂ ಕೋರ್ಟ್ ಈ ಪ್ರಕರಣವನ್ನ ತ್ವರಿತವಾಗಿ ವಿಚಾರಣೆ ನಡೆಸುವಂತೆ ವಿಚಾರಣಾ ನ್ಯಾಯಾಲಯಕ್ಕೆ ಸೂಚನೆ ಕೊಟ್ಟಿದೆ. ಅಂದ್ರೆ ಬೇಗ ಬೇಗ ವಿಚಾರಣೆ ಮಾಡಿ ಮುಗಿಸಬೇಕು ಅಂತ ನಿರ್ದೇಶನವನ್ನ ಕೊಟ್ಟಿದೆ. ಎಷ್ಟು ಬೇಗ ಅಂದ್ರೂ ಒಂದೆರಡು ವರ್ಷಗಳು ಆಗೇ ಆಗತ್ತೆ. ವಿಚಾರಣೆ ಮುಗಿದು ತೀರ್ಪು ಬರೋಕೆ ಅಷ್ಟು ಸಮಯ ಬೇಕಾಗ್ಬೋದು. ಅಲ್ಲಿಯ ತನಕವೂ ದರ್ಶನ್ ಜೈಲಿನಲ್ಲಿ ಇರಬೇಕಾಗತ್ತಾ ಗೊತ್ತಿಲ್ಲ. ಅಥವಾ ಸಾಕ್ಷಿಗಳ ವಿಚಾರಣೆ ಮುಗಿಯೋ ತನಕವೂ ದರ್ಶನ್ಗೆ ಬೇಲ್ ಸಿಗದೇ ಇರಬಹುದು. ದರ್ಶನ್ಗೆ ಇಂತಹ ಸಂಕಷ್ಟ ಬಂದಿರೋದು ಸಹಜವಾಗಿಯೇ ಅವರ ಅಭಿಮಾನಿಗಳಲ್ಲಿ ಮತ್ತು Kannada ಚಿತ್ರರಂಗಕ್ಕೆ ನಿರಾಶೆ ತಂದಿದೆ, ಹಾಗೆ ಆತಂಕಕ್ಕೆ ಕಾರಣ ಆಗಿದೆ. ದರ್ಶನ್ ಅವರು Kannada ಚಿತ್ರರಂಗಕ್ಕೆ ದೊಡ್ಡ ಬಲವಾಗಿದ್ರು. ಅವರ ಸಿನಿಮಾಗಳು ಒಳ್ಳೆ ಕಲೆಕ್ಷನ್ ಮಾಡುತ್ತೆ, ಅದರಿಂದ Kannada ಫಿಲ್ಮ್ ಇಂಡಸ್ಟ್ರಿಗೆ ಸಹಾಯ ಆಗತ್ತೆ. ಹೀಗಿರಬೇಕಾದ್ರೆ ದರ್ಶನ್ ವರ್ಷಗಟ್ಟಲೆ ಜೈಲಿನಲ್ಲಿದ್ದರೆ ಮುಂದೇನು ಎಂಬ ಚಿಂತೆ Kannada ಚಿತ್ರರಂಗದಲ್ಲಿದೆ. ಹಾಗೆ ಅಪಾರ ಅಭಿಮಾನಿಗಳನ್ನು ಹೊಂದಿರುವ ನಟ ದರ್ಶನ್ ಅಭಿಮಾನಿಗಳು ಈಗ ಸೂತಕದಲ್ಲಿರುವಂತಾಗಿದೆ. ಇನ್ನು ದರ್ಶನ್ ಪ್ರಕರಣದ ಬಗ್ಗೆ ಕಾನೂನಿಗೆ ಜೈಕಾರ ಹಾಕಲಾಗ್ತಾ ಇದೆ. ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ನೀಡಿದ ವಿಚಾರದಲ್ಲಿ ದರ್ಶನ್ಗೆ ಬೇಲ್ ಕ್ಯಾನ್ಸಲ್ ಮಾಡಿದ ವಿಷಯಕ್ಕೆ ಕಾನೂನನ್ನ ಕೋರ್ಟನ್ನ ಹಾಡಿ ಹೊಗಳಲಾಗ್ತಾ ಇದೆ. ನಿಜ, ಬಲಾಢ್ಯರನ್ನ ನ್ಯಾಯಾಲಯ ಕಟ್ಟಿ ಹಾಕಿದಾಗ ಸಮಾಜದಲ್ಲಿ ಜನಮಾನಸದಲ್ಲಿ ಕಾನೂನು ಬಗ್ಗೆ, ಕೋರ್ಟ್ ಬಗ್ಗೆ ಅಭಿಮಾನ ಮೂಡುತ್ತೆ. ಕಾನೂನಿನ ಮುಂದೆ ಸಮಾನರು ಎಂಬ ವಾದ ಗಟ್ಟಿಯಾಗತ್ತೆ. ಇವತ್ತು ದರ್ಶನ್ ಬೇಲ್ ರದ್ದು ಮಾಡಬೇಕಾದ್ರೆ ಸುಪ್ರೀಂ ಕೋರ್ಟ್ ಕೂಡ ಅದನ್ನೇ ಹೇಳಿದೆ. ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ ಸುಪ್ರೀಂ ಕೋರ್ಟ್ ಇವತ್ತಿನ ಆದೇಶದಲ್ಲಿ ಹೇಳಿದೆ. ಆದ್ರೆ ಅದು ಎಷ್ಟು ನಿಜ ಎಂಬ ಪ್ರಶ್ನೆ ಇದ್ದೇ ಇದೆ. ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ ಕಾನೂನು ಪುಸ್ತಕಗಳು ಹೇಳುತ್ತೆ. ಆದರೆ ಅದು ಹಂಡ್ರೆಡ್ ಪರ್ಸೆಂಟ್ ಜಾರಿಯಲ್ಲಿದೆಯಾ ಅಂದ್ರೆ ಖಂಡಿತವಾಗಿಯೂ ಇಲ್ಲ. ಒಂದೆರಡು ಪ್ರಕರಣಗಳನ್ನ ನೋಡಿಕೊಂಡು ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ ಹೇಳಬಹುದಾದ್ರೆ, ನೂರಾರು ಪ್ರಕರಣಗಳನ್ನ ಮುಂದಿಟ್ಟು ಕಾನೂನಿನ ಮುಂದೆ ಎಲ್ಲರೂ ಸಮಾನರಲ್ಲ ಅಂತಾನು ತೋರಿಸಬಹುದು. ಕಾನೂನಿನ ಮುಂದೆ ಎಲ್ಲರೂ ಸಮಾನರಾಗಿದ್ದರೆ ಅದೆಷ್ಟೋ ಪ್ರಕರಣಗಳು ಹಳ್ಳ ಹಿಡಿತಾ ಇರಲಿಲ್ಲ. ಕಾನೂನಿನ ಮುಂದೆ ಎಲ್ಲರೂ ಸಮಾನರಾಗಿದ್ರೆ ಕೊಲೆ ಕೇಸ್ನಲ್ಲಿ ಆರೋಪಿಗಳಾದ ಯಾರಿಗೂ ಬೇಲ್ ಸಿಗಬಾರ್ದಿತ್ತು. ಆದ್ರೆ ತುಂಬಾ ಮಂದಿ ಕೊಲೆ ಆರೋಪಿಗಳು ಹೊರಗಡೆ ಓಡಾಡ್ತಾ ಇದ್ದಾರೆ. ಇತ್ತೀಚೆಗೆ ಬೆಂಗಳೂರಿನ ಶಾಸಕರೊಬ್ಬರು ಕೊಲೆ ಕೇಸ್ನಲ್ಲಿ ಆರೋಪಿಯಾಗಿದ್ದಾರೆ, ಅವರ ಬಂಧನ ಆಗಿಲ್ಲ. ಹಾಗೆ ಹೈಕೋರ್ಟ್ ಅವರಿಗೆ ರಿಲೀಫ್ ಕೂಡ ಕೊಟ್ಟಿದೆ.
ಅದನ್ನ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿಲ್ಲ. ಸರ್ಕಾರ ಕೂಡ ಅಷ್ಟೇ, ಎಲ್ಲಾ ಪ್ರಕರಣಗಳಲ್ಲೂ ದರ್ಶನ್ ಕೇಸ್ ರೀತಿ ನಡೆದುಕೊಳ್ಳಲ್ಲ. ದರ್ಶನ್ಗೆ ಹೈಕೋರ್ಟ್ ಬೇಲ್ ಕೊಟ್ಟಾಗ ಬೆಂಗಳೂರು ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಹೋದ್ರು. ಆದ್ರೆ ಫೋಕ್ಸೋ ಕೇಸಲ್ಲಿ ಆರೋಪಿಯಾಗಿರುವ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಯೊಬ್ಬರು ಈಗಲೂ ಹಾಯಾಗಿ ಹೊರಗೆ ಇದ್ದಾರೆ. ಸಾಮಾನ್ಯರ ಮೇಲೆ ಫೋಕ್ಸೋ ಕೇಸ್ ದಾಖಲಾದಾಗ ಬಂಧನ ಮಾಡೋ ಪೊಲೀಸರು ಮಾಜಿ ಮುಖ್ಯಮಂತ್ರಿಯನ್ನ ಬಂಧಿಸುವ ಗೋಜಿಗೆ ಹೋಗಿಲ್ಲ. ಅವರಿಗೆ ಹೈಕೋರ್ಟ್ ಜಾಮೀನು ಕೊಟ್ಟಾಗ ಅದರ ವಿರುದ್ಧ ಮೇಲ್ಮನವಿಯೂ ಹೋಗಿಲ್ಲ. ಸರ್ಕಾರ ದರ್ಶನ್ ಕೇಸಲ್ಲಿ ಒಂದು ರೀತಿ ನಡೆದುಕೊಳ್ಳುತ್ತೆ, ಶಾಸಕರ ಕೇಸಲ್ಲಿ ಮತ್ತೊಂದು ರೀತಿಯಲ್ಲಿ ನಡೆದುಕೊಳ್ಳುತ್ತೆ, ಮಾಜಿ ಸಿಎಂ ಕೇಸಲ್ಲೂ ಅದೇ ರೀತಿ ನಡೆದುಕೊಳ್ಳುತ್ತೆ. ಹೀಗಿರುವಾಗ ಕಾನೂನಿನ ಮುಂದೆ ಎಲ್ಲರೂ ಸರಿಸಮಾನರು ಅಂತ ಹೇಳೋದು ಹೇಗೆ? ಅದೇನೇ ಇರಲಿ, ದರ್ಶನ್ ಮತ್ತು ಗ್ಯಾಂಗ್ ಮೇಲೆ ಗಂಭೀರ ಆರೋಪ ಇದೆ. ಕೊಲೆ ಆರೋಪಿಗಳಾಗಿರುವ ಇವರ ವಿರುದ್ಧ ಪ್ರಬಲ ಸಾಕ್ಷ್ಯಾಧಾರಗಳು ಇವೆ. ಅದನ್ನೆಲ್ಲ ಮನಗಂಡೇ ಸುಪ್ರೀಂ ಕೋರ್ಟ್ ಬೇಲ್ ರದ್ದು ಮಾಡಿದೆ. ನ್ಯಾಯಾಲಯಗಳ ಇಂತಹ ತೀರ್ಮಾನಗಳು ಮೈಲುಗಲ್ಲಾಗಿ ಉಳಿಯಲಿ. ಹಣಬಲ, ತೋಲ್ಬಲ, ಅಧಿಕಾರ ಬಲದಲ್ಲಿ ಮೆರೆದಾಡುವವರು, ಅಪರಾಧ ಎಸಗಿ ಬಚಾವಾಗಬಹುದು ಎಂಬ ದರ್ಪದಲ್ಲಿರುವವರಿಗೆ ಇಂತಹ ಕ್ರಮಗಳು ಒಂದು ಪಾಠ ಆಗಲಿ. ಪ್ರಬಲರ ಕೈಲಿ ಅನ್ಯಾಯಕ್ಕೆ ಒಳಗಾದ ದುರ್ಬಲರಿಗೆ ನ್ಯಾಯ ಸಿಗುವಂತಾಗಲಿ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.